ನಮಸ್ಕಾರ ವೀಕ್ಷಕರೇ. ಅಣ್ಣಾಮಲೈ ತಮಿಳುನಾಡಿನಲ್ಲಿ ಡ್ರಗ್ ಜಾಲವನ್ನ ಹೇಗೆ ಭೇದಿಸಿದ್ರು, ಇದಕ್ಕಾಗಿ ಎಷ್ಟೆಲ್ಲಾ ವರ್ಷ ಶ್ರಮ ಪಟ್ಟಿದ್ರು, ಸಮೀರ್ ವಾಂಖಡೆಯಿಂದ ಹಿಡಿದು ಪ್ರಧಾನಿ ಮೋದಿ ಅವರಿಗೆ ಈ ದೊಡ್ಡ ಜಾಲವನ್ನ ಬಯಲಿಗೆಳೆಯುವಲ್ಲಿ ಯಾರ್ಯಾರ ಪಾತ್ರ ಹೇಗಿತ್ತು ಅನ್ನೋದನ್ನ ನಿನ್ನೆಯ ಎಪಿಸೋಡ್ನಲ್ಲಿ ಪಿನ್ ಟು ಪಿನ್ ತೋರಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ ಅನ್ನೋ ಹಾಗೆ ಈ ಆಪರೇಷನ್ ನಲ್ಲಿ ಇನ್ನೊಬ್ಬ ವ್ಯಕ್ತಿ ಇದ್ರು ಅನ್ನೋದು. ಅವರ ಹಿನ್ನೆಲೆ ನೋಡ್ತಾ ಹೋದ್ರೆ ಅಣ್ಣಾಮಲೈ ನೇತೃತ್ವದಲ್ಲಿ ನಡೆದ ಮೆಗಾ ಆಪರೇಷನ್ ಯಾಕೆ ಇಷ್ಟು ಅಚ್ಚುಕಟ್ಟಾಗಿ ಆಯ್ತು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಅಲ್ಲದೆ ಈ ಡ್ರಗ್ಸ್ ವಿಚಾರದಲ್ಲಿ ಈಗ ಮತ್ತೊಬ್ಬ ಗಣ್ಯನ ಹೆಸರು ಮುನ್ನೆಲೆಗೆ ಬರ್ತಾ ಇದೆ. ಅದು ಬೇರೆ ಯಾರೂ ಅಲ್ಲ, ಸುಪ್ರಸಿದ್ಧ ನಟ ರಾಜಕಾರಣಿ ಕಮಲ್ ಹಾಸನ್. ಕಮಲ್ ಹಾಸನ್ಗೂ ಈ ಡ್ರಗ್ಸ್ ಜಾಲಕ್ಕೂ ಅಸಲಿಗೆ ಏನ್ ಸಂಬಂಧ, ಅವರ ಹೆಸರು ಇಲ್ಲಿ ಬರೋದಕ್ಕೆ ಕಾರಣ ಏನು, ಸೋಷಿಯಲ್ ಮೀಡಿಯಾದಲ್ಲಿ ಕಮಲ್ ಹಾಸನ್ ಹೆಸರು ತೆಗೆದಿರೋ ಜನರು ಹೇಳ್ತಾ ಇರೋದೇನು, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಇನ್ನೊಂದೆಡೆ ತಮಿಳುನಾಡಿನಲ್ಲಿ ಬಿಜೆಪಿ ಹಾಗೂ ಎನ್ಡಿಎ ಬಲಪಡಿಸೋ ಕೆಲಸ ಭರದಿಂದ ಸಾಗಿದ್ದು, ಈಗ ಮತ್ತೊಂದು ಪಕ್ಷ ಹಾಗೂ ಸುಪ್ರಸಿದ್ಧ ಮನೆತನ ಅಣ್ಣಾಮಲೈಗೆ ಕೈ ಜೋಡಿಸಿದೆ. ಇದರ ಬಗ್ಗೆಯೂ ಕೂಡ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಮೆಗಾ ಡ್ರಗ್ಸ್ ರ್ಯಾಕೆಟ್ ಅನ್ನ ಬಯಲು ಮಾಡೋದಕ್ಕೆ ಒಬ್ಬರಿಂದ ಸಾಧ್ಯವಿಲ್ಲ ಅನ್ನೋದು ವಾಸ್ತವ. ಟೀಮ್ ವರ್ಕ್ ಮಾಡಿದ್ರು ಎಲ್ಲರೂ ಒಂದೇ ರೀತಿ ಶ್ರಮ ಹಾಕಿ ಒಂದೇ ರೀತಿ ಇಂಟ್ರೆಸ್ಟ್ ತೋರಿಸಿದ್ರೆ ಮಾತ್ರ ಇಂತಹ ಆಪರೇಷನ್ಗಳು ಸಕ್ಸಸ್ ಆಗುತ್ತವೆ. ಸುಮಾರು 2 ವರ್ಷಗಳ ಕಾಲ ಅಣ್ಣಾಮಲೈ ಶ್ರಮಕ್ಕೆ ಯಾರೆಲ್ಲ ಕೈ ಜೋಡಿಸಿದ್ರು ಅನ್ನೋದನ್ನ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ವಿ. ಈಗ ಆ ಸಾಲಿನಲ್ಲಿರೋ ಮತ್ತೊಬ್ಬ ಪ್ರಮುಖ ಅಧಿಕಾರಿ ಅಂದ್ರೆ ಅದು ಅರವಿಂದನ್ ಐಪಿಎಸ್, ತಮಿಳುನಾಡು ಎನ್ಸಿಬಿಯ ಝೋನಲ್ ಹೆಡ್. ಇವರು ಬೇರೆ ಯಾರು ಅಲ್ಲ, ಇದೇ ಅಣ್ಣಾಮಲೈಯವರ ಬ್ಯಾಚ್ಮೇಟ್. ಒಂದರ್ಥದಲ್ಲಿ ಅಣ್ಣಾಮಲೈಯವರ ಚಡ್ಡಿ ದೋಸ್ತ್ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಈ ಡ್ರಗ್ಸ್ ರಾಕೆಟ್ ಬಯಲಾದ ಬೆನ್ನಲ್ಲೇ ಅಣ್ಣಾಮಲೈ ಹಾಗೂ ಅರವಿಂದನ್ ಅವರ ಟ್ರೈನಿಂಗ್ ದಿನಗಳ ಫೋಟೋಸ್ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಒಬ್ಬ ಪಕ್ಕಾ ಸ್ನೇಹಿತ ಕೈ ಜೋಡಿಸಿದ್ರಿಂದಲೇ ಈ ಆಪರೇಷನ್ ನಲ್ಲಿ ಅಣ್ಣಾಮಲೈ ಸಕ್ಸಸ್ ಆದ್ರು ಅನ್ನೋ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇವೆ. ಇಬ್ಬರು ಹಲವು ವರ್ಷಗಳ ಕಾಲ ಒಟ್ಟಿಗೆ ಓದಿದ್ರಿಂದ ಒಬ್ಬರ ಬಗ್ಗೆ ಒಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ರು. ಆದ್ರಿಂದ ಪ್ರತಿ ಹಂತದಲ್ಲೂ ಅಣ್ಣಾಮಲೈ ಬೆನ್ನಿಗೆ ನಿಂತು ಈ ಮೆಗಾ ಆಪರೇಷನ್ ನಡೆಸುವಲ್ಲಿ ಅರವಿಂದನ್ ಮುಖ್ಯ ಪಾತ್ರ ವಹಿಸಿದ್ದಾರೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಅದ್ಯಾವಾಗ ಜಾಫರ್ ಸಾದಿಕ್ ಸಿಕ್ಕಿಬಿದ್ನೋ ಡ್ರಗ್ ಜಾಲವನ್ನ ರಣವೇಗದಲ್ಲಿ ಹಿಡಿತಾ ಇದೆ ಎನ್ಸಿಬಿ ಟೀಮ್. ತಮಿಳುನಾಡಿನಲ್ಲೇ ಹಲವು ಪ್ರದೇಶಗಳಲ್ಲಿ ರೇಡ್ ನಡೀತಾ ಇದ್ದು ಕೋಟಿ ಕೋಟಿ ಮೌಲ್ಯದ ಡ್ರಗ್ಸ್ ಸೀಸ್ ಆಗ್ತಾ ಇವೆ. ಎನ್ಸಿಬಿ ಅಧಿಕಾರಿ ಅರವಿಂದನ್ ನೇತೃತ್ವದಲ್ಲಿ ತಮಿಳುನಾಡಿನ ವಿವಿಧೆಡೆ ರೇಡ್ ನಡೆದಿದ್ದು, ಸೇಲಂನಲ್ಲಿ ದೊಡ್ಡ ಡ್ರಗ್ಸ್ ಜಾಲವನ್ನ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅರವಿಂದನ್. ಎಲ್ಎಸ್ಡಿ ಅನ್ನೋ ಪವರ್ಫುಲ್ ಡ್ರಗ್ಸ್ ಇದಾಗಿದ್ದು, ಇದನ್ನ ಡಾರ್ಕ್ ವೆಬ್ ನಲ್ಲಿ ಮಾರಾಟ ಮಾಡಲಾಗ್ತಾ ಇತ್ತು ಅನ್ನೋ ಇನ್ಫಾರ್ಮೇಶನ್ ಬಿಚ್ಚಿಡ್ತಾರೆ ಅರವಿಂದನ್. ಬೇರೆ ಡ್ರಗ್ಸ್ಗೆ ಹೋಲಿಸಿದ್ರೆ ಇದು ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿದ್ದು, ಇದನ್ನ ಮಿಲಿಗ್ರಾಂ ಮಟ್ಟದಲ್ಲಿ ಸೇವಿಸಿದ್ರೂ ಸಿಕ್ಕಾಪಟ್ಟೆ ಅಮಲೇರಿಸೋ ವಸ್ತು. ಇದನ್ನ ಡಾರ್ಕ್ ವೆಬ್ ನಲ್ಲಿ ಆರ್ಡರ್ ಪಡೆದು ಪೋಸ್ಟ್ ಮೂಲಕ ತಲುಪಿಸೋ ವ್ಯವಸ್ಥಿತ ಜಾಲವೇ ತಲೆ ಎತ್ತಿತ್ತು. ತಮಿಳುನಾಡಿನಿಂದ ಬೆಂಗಳೂರು, ಮುಂಬೈ, ಜೈಪುರ, ಸೂರತ್ ಸೇರಿದಂತೆ ಭಾರತದ ವಿವಿಧ ನಗರಗಳಿಗೆ ಇದನ್ನ ಕಳಿಸಲಾಗ್ತಾ ಇತ್ತು. ಸುಮಾರು 1 ತಿಂಗಳ ಕಾಲ ಟ್ರ್ಯಾಕ್ ಮಾಡಿ ಈ ಜಾಲವನ್ನ ಹಿಡಿಯಲಾಗಿದೆ ಅಂತ ಅರವಿಂದನ್ ತಿಳಿಸಿದ್ದಾರೆ.
ಇನ್ನು ಈ ಸಂಬಂಧ ಸುಮಾರು 18 ಬ್ಯಾಂಕ್ ಅಕೌಂಟ್ಗಳನ್ನ ಸೀಸ್ ಮಾಡಲಾಗಿದ್ದು, ಬೇರೆ ಯಾರೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದನ್ನ ಪತ್ತೆ ಮಾಡಲಾಗ್ತಾ ಇದೆಯಂತೆ. ಒಂದೊಂದು ಕಡೆಗಳಲ್ಲಿ ಸೀಸ್ ಆಪರೇಷನ್ ನಡೀತಾ ಇದ್ದಂತೆ ಡಿಎಂಕೆ ತಳಮಳ ಹೆಚ್ಚಾಗ್ತಾನೇ ಇದೆ. ಯಾಕಂದ್ರೆ ಇಷ್ಟು ವರ್ಷಗಳ ಕಾಲ ತಮಿಳುನಾಡಲ್ಲಿ ಇಷ್ಟೆಲ್ಲಾ ನಡೀತಾ ಇದ್ರು ಕಣ್ಮುಚ್ಚಿಕೊಂಡು ಕೂತಿದ್ದಕ್ಕೆ ಜನರು ಉಗೀತಾ ಇದ್ದಾರೆ. ಬರೀ ಕಣ್ಮುಚ್ಚಿ ಕುಳಿತಿದ್ರೆ ಅದೊಂಥರ, ಆದ್ರೆ ಡ್ರಗ್ಸ್ ಜಾಲದಲ್ಲಿ ಡಿಎಂಕೆ ಸರ್ಕಾರದ ಹಸ್ತಕ್ಷೇಪ ದೊಡ್ಡ ಮಟ್ಟದಲ್ಲೇ ಇರೋದ್ರಿಂದ ಸಿಎಂ ಸ್ಟಾಲಿನ್ ಸೇರಿದಂತೆ ಎಲ್ಲಾ ಸಚಿವರು ಹಾಗೂ ನಾಯಕರಿಗೂ ಇದು ದೊಡ್ಡ ಮಟ್ಟದಲ್ಲಿ ಮುಖಭಂಗ ಆಗ್ತಾ ಇದೆ. ಇನ್ನು ನಾವಾಗ್ಲೇ ಹೇಳಿದ ಹಾಗೆ ಈ ವಿಚಾರದಲ್ಲಿ ಕಮಲ್ ಹಾಸನ್ ಹೆಸರು ದೊಡ್ಡದಾಗಿ ಕೇಳಿ ಬರ್ತಾ ಇದೆ ಅಂತ. ಹೌದು, ಒಬ್ಬ ಜವಾಬ್ದಾರಿಯುತ ರಾಜಕಾರಣಿಯಾಗಿ ಡ್ರಗ್ಸ್ ವಿಚಾರದಲ್ಲಿ ಕಮಲ್ ಹಾಸನ್ ಸೈಲೆಂಟ್ ಆಗಿದ್ಯಾಕೆ ಅನ್ನೋದನ್ನ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದರಲ್ಲೂ ಕಮಲ್ ಹಾಸನ್ರ ಸೋಷಿಯಲ್ ಮೆಸೇಜ್ ಇರೋ ಸಿನಿಮಾಗಳು ಕೂಡ ಇದಕ್ಕೆ ತಳುಕು ಹಾಕಿಕೊಳ್ತಾ ಇವೆ. ಇತ್ತೀಚೆಗೆ ತೆರೆಕಂಡು ತಮಿಳು ಸಿನಿಮಾದ ಇಂಡಸ್ಟ್ರಿ ಹಿಟ್ ಎನಿಸಿಕೊಂಡಿದ್ದ ವಿಕ್ರಮ್ ಸಿನಿಮಾದಲ್ಲಿ ಕಮಲ್ ಎಂಥ ಪಾತ್ರದಲ್ಲಿ ನಟಿಸಿದ್ರು ಅನ್ನೋದನ್ನ ಎಲ್ಲರೂ ನೋಡಿದ್ದಾರೆ. ಒಬ್ಬ ರಿಟೈರ್ಡ್ ಪೊಲೀಸ್ ಅಧಿಕಾರಿ ಡ್ರಗ್ಸ್ ಜಾಲವನ್ನ ಹೇಗೆ ಭೇದಿಸ್ತಾನೆ ಅನ್ನೋದನ್ನ ಜನರ ಮನ ಮುಟ್ಟುವಂತೆ ನಟಿಸಿ ತೋರಿಸಿದ್ರು ಕಮಲ್ ಹಾಸನ್. ಅದರಲ್ಲೂ ಈ ಮಾದಕತೆ ತಮ್ಮ ಮೊಮ್ಮಗನ ಜೀವನವನ್ನ ಹಾಳು ಮಾಡಬಾರದು ಅನ್ನೋ ಸಂಕಲ್ಪ ತೊಟ್ಟು ಡ್ರಗ್ಸ್ ವಿರುದ್ಧ ಸಿನಿಮಾದಲ್ಲಿ ಹೋರಾಟ ನಡೆಸಿದ್ರು ಕಮಲ್. ಆದರೆ ಸಿನಿಮಾದಲ್ಲಿ ತೋರಿಸಿದ್ದಕ್ಕಿಂತಲೂ ಪ್ರಬಲವಾದ ಡ್ರಗ್ಸ್ ಜಾಲ ತಮಿಳುನಾಡಲ್ಲಿ ಎಕ್ಸ್ಪೋಸ್ ಆಗಿದ್ರು ಕಮಲ್ ಮಾತ್ರ ಸೈಲೆಂಟ್ ಅಂತ ಜನ ಟ್ರೋಲ್ ಮಾಡ್ತಾ ಇದ್ದಾರೆ. ಕಮಲ್ ವಿರುದ್ಧದ ಆರೋಪಗಳು ಇಷ್ಟಕ್ಕೆ ಮುಗಿಯಲ್ಲ. ಯಾಕಂದ್ರೆ ಯಾವ ಜಾಫರ್ ಸಾದಿಕ್ ತಮಿಳುನಾಡು ಡ್ರಗ್ಸ್ ಜಾಲದ ಪ್ರಮುಖ ಕ್ರಿಮಿನಲ್ ಅಂತ ಅನಿಸಿಕೊಂಡಿದ್ದಾನೋ ಆತನ ಜೊತೆ ಕಮಲ್ ಹಾಸನ್ರ ಫೋಟೋಗಳು ವೈರಲ್ ಆಗ್ತಾ ಇವೆ. ಸಿಎಂ ಸ್ಟಾಲಿನ್ ಪುತ್ರ ಉದಯನಿಧಿ ಸ್ಟಾಲಿನ್, ಈಗ ಕಮಲ್ ಹಾಸನ್ ಜೊತೆಗೂ ಜಾಫರ್ ಮಿಂಚ್ತಾ ಇದ್ದಾನೆ. ಆತ ಒಬ್ಬ ಸಿನಿಮಾ ಪ್ರೊಡ್ಯೂಸರ್ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಿದ್ರಿಂದ ಜನರಲ್ ಆಗಿ ಆತನ ಜೊತೆ ಫೋಟೋ ತೆಗೆಸಿಕೊಂಡಿರಬಹುದು ಅಂತ ಹೇಳಿಬಿಡ್ಬೋದು. ಆದ್ರೆ ಇಷ್ಟೆಲ್ಲ ಆದ್ಮೇಲೆ ಕೊನೆ ಪಕ್ಷ ಆತನ ವಿರುದ್ಧ ಒಂದು ಪೋಸ್ಟ್ ಅನ್ನಾದ್ರೂ ಹಾಕಿ ಕ್ಲಾರಿಟಿ ಕೊಡ್ಬೋದಿತ್ತಲ್ವಾ ಅನ್ನೋದು ಜನರ ಅನಿಸಿಕೆ. ಅಲ್ಲದೆ ಕಳೆದ 2 ವಾರದಲ್ಲಿ ಕಮಲ್ ಹಾಸನ್ ಸೋಷಿಯಲ್ ಮೀಡಿಯಾಗಳಿಂದ ಒಟ್ಟು 25 ಪೋಸ್ಟ್ಗಳನ್ನ ಶೇರ್ ಮಾಡಿದ್ದಾರೆ. ಅದರಲ್ಲಿ ಸ್ಟಾಲಿನ್ ಬಗ್ಗೆ, ಕರುಣಾನಿಧಿ ಬಗ್ಗೆ, ಮೋದಿ ಹಾಗೂ ಅಣ್ಣಾಮಲೈರನ್ನ ವಿರೋಧ ಮಾಡಿ ಪೋಸ್ಟ್ ಹಾಕೋದರ ಜೊತೆಗೆ ತಮ್ಮ ಸಿನಿಮಾಗಳ ಬಗ್ಗೆ ಒಂದಷ್ಟು ಪೋಸ್ಟ್ ಶೇರ್ ಮಾಡಿದ್ದಾರೆ. ಆದ್ರೆ ಈ ಡ್ರಗ್ಸ್ ಮಾಫಿಯಾ ಬಗ್ಗೆ ಒಂದೇ ಒಂದು ಪೋಸ್ಟ್ ಅನ್ನ ಕೂಡ ಶೇರ್ ಮಾಡಿರ್ಲಿಲ್ಲ. ಅಂದ್ರೆ ನಿಮ್ಮ ಡ್ರಗ್ಸ್ ವಿರುದ್ಧದ ಹೋರಾಟ ಕೇವಲ ಸಿನಿಮಾದಲ್ಲಿ ಮಾತ್ರನಾ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ರು. ಅಲ್ಲದೆ ನಿಮ್ಮ ಹಾಗೂ ಡಿಎಂಕೆ ನಾಯಕರ ನಡೆ ಒಂದೇ ರೀತಿ ಇರುವಾಗ ನೀವು ಸಪರೇಟ್ ಆಗಿ ಇನ್ನೊಂದು ಪಕ್ಷವನ್ನ ಸ್ಥಾಪಿಸಬೇಕಿತ್ತ ಅಂತ ಪ್ರಶ್ನೆ ಮಾಡ್ತಾ ಇದ್ರು. ಆದ್ರೆ ಇದೆಲ್ಲ ಬೆಳವಣಿಗೆ ಆಗ್ತಾ ಇದ್ದಂತೆ ಡ್ರಗ್ಸ್ ಬಗ್ಗೆ ಒಂದು ಪೋಸ್ಟ್ ಅನ್ನ ಹಾಕ್ತಾರೆ ಕಮಲ್ ಹಾಸನ್. ರಾಂಚಿಯಲ್ಲಿ ನಡೆದ ಗ್ಯಾಂಗ್ ರೇಪ್, ತಮಿಳುನಾಡಿನಲ್ಲಿ 8 ವರ್ಷದ ಮಗುವಿನ ಮೇಲೆ ಸಾಮೂಹಿಕ ಅತ್ಯಾಚಾರ ಹಾಗೂ ಕೊಲೆ, ಮಂಗಳೂರಿನ ಆಸಿಡ್ ದಾಳಿ ಸೇರಿ ಇನ್ನೊಂದಷ್ಟು ಘಟನೆಗಳನ್ನ ನೆನಪಿಸಿ ಪೋಸ್ಟ್ ಹಾಕ್ತಾರೆ. ಸೂಪರ್ ಪವರ್ ಅಂತ ಹೇಳಿಕೊಳ್ತಾ ಇರೋ ದೇಶದಲ್ಲಿ ಆಡಳಿತ ಸರಿ ಇಲ್ಲ ಅಂತ ಪ್ರಧಾನಿ ಮೋದಿಗೆ ಟಕ್ಕರ್ ಕೊಡೋ ಉದ್ದೇಶದಿಂದ ಈ ಪೋಸ್ಟ್ ಹಾಕಿ ಕೊನೆಯಲ್ಲಿ ಸೇ ನೋ ಟು ಡ್ರಗ್ಸ್ ಅಂತ ಬರೆದಿರ್ತಾರೆ. ಆದ್ರೆ ಇದನ್ನ ಗಮನಿಸೋ ನೆಟ್ಟಿಗರು ಜಾಫರ್ ಜೊತೆಗಿನ ಫೋಟೋವನ್ನ ಹಾಕಿ ಈ ವ್ಯಕ್ತಿ ಸೇ ನೋ ಟು ಡ್ರಗ್ಸ್ ಅಂತ ಹೇಳ್ತಿದ್ದಾರೆ ಅಂತ ಟ್ರೋಲ್ ಮಾಡ್ತಾ ಇದ್ದಾರೆ.
ಒಂದು ಕಡೆ ಡ್ರಗ್ಸ್ ವಿಚಾರದಲ್ಲಿ ಡಿಎಂಕೆಗೆ ಟಕ್ಕರ್ ಕೊಡೋದರ ಜೊತೆಗೆ ಇನ್ನೊಂದು ಕಡೆ ಪಕ್ಷ ಸಂಘಟನೆಯಲ್ಲೂ ತಮಿಳುನಾಡು ಬಿಜೆಪಿ ಕಮಾಲ್ ಮಾಡ್ತಾ ಇದೆ. ಈಗಾಗಲೇ ಹಲವು ಪ್ರಾದೇಶಿಕ ಪಕ್ಷಗಳು ಲೋಕಸಭಾ ಚುನಾವಣೆಯಲ್ಲಿ ಎನ್ಡಿಎಗೆ ಬೆಂಬಲವನ್ನ ಸೂಚಿಸಿದ್ದು, ಈಗ ತಮಿಳಿನ ಹಿರಿಯ ನಟ ಶರತ್ ಕುಮಾರ್ ಕೂಡ ಎನ್ಡಿಎಗೆ ಕೈಜೋಡಿಸಿದ್ದಾರೆ. ಶರತ್ ಕುಮಾರ್ ನೇತೃತ್ವದ ಎಸ್ಎಂಕೆ ಪಕ್ಷ ಅಧಿಕೃತವಾಗಿ ಎನ್ಡಿಎಗೆ ಸೇರ್ಪಡೆಯಾಗಿದ್ದು, ಇದು ಬಿಜೆಪಿಗೆ ದೊಡ್ಡ ಬೂಸ್ಟ್ ಕೊಟ್ಟಂತಾಗಿದೆ. ಇನ್ನೊಂದೆಡೆ ಪುದುಕೊಟ್ಟೆ ರಾಜಮನೆತನದ ರಾಜಕುಮಾರಿ ರಾಧಾ ನಿರಂಜನಿ ರಾಜಾಯ್ ಬಿಜೆಪಿ ಸೇರ್ಪಡೆಗೊಂಡಿದ್ದಾರೆ. ಪ್ರಧಾನಿ ಮೋದಿ ಆಡಳಿತವನ್ನ ಮೆಚ್ಚಿ ಬಿಜೆಪಿಗೆ ಸೇರ್ಪಡೆಯಾಗಿರೋದಾಗಿ ಅವರು ತಿಳಿಸಿದ್ದಾರೆ. ನ್ಯಾಷನಲ್ ಲೆವೆಲ್ ಶೂಟರ್ ಆಗಿರೋ ಇವರು ಸಮಾಜ ಸೇವೆಯಲ್ಲೂ ಸಾಕಷ್ಟು ಹೆಸರು ಗಳಿಸಿದ್ರು. 2019ರಲ್ಲಿ ಅವರ ತಾಯಿ ಎಎಂಎಂಕೆ ಪಕ್ಷದಿಂದ ಸ್ಪರ್ಧಿಸಿ 10% ವೋಟ್ ಶೇರ್ ಪಡೆದಿದ್ರು. ಆದ್ರಿಂದ ಈ ಬಾರಿ ಬಿಜೆಪಿ ವರ್ಚಸ್ಸು ಹೆಚ್ಚಿರೋ ಹಿನ್ನೆಲೆ ಇವರ ಸೇರ್ಪಡೆ ಪಕ್ಷಕ್ಕೆ ದೊಡ್ಡ ಪ್ಲಸ್ ಆಗಬಹುದು ಅಂತ ಅಂದಾಜಿಸಲಾಗಿದೆ. 1948ರಲ್ಲಿ ಪುದುಕೊಟ್ಟೆ ರಾಜ ತಮ್ಮ ಪ್ರಾಂತ್ಯವನ್ನ ಭಾರತಕ್ಕೆ ಸೇರಿಸೋದರ ಜೊತೆಗೆ ದೇಶಕ್ಕಾಗಿ 48 ಲಕ್ಷ ಹಣವನ್ನ ಸಮರ್ಪಣೆ ಮಾಡಿರ್ತಾರೆ. ಅಲ್ಲದೆ ಪುದುಕೊಟ್ಟೆಯನ್ನ ಜಿಲ್ಲೆ ಮಾಡಿದಾಗ ಈ ರಾಜಮನೆತನ 100 ಎಕರೆ ಜಾಗವನ್ನ ಡಿಸಿ ಆಫೀಸ್ ನಿರ್ಮಿಸಿ ಅಂತ ಸರ್ಕಾರಕ್ಕೆ ನೀಡಿತ್ತು. ಇಂತಹ ರಾಜಮನೆತನದ ಬೆಂಬಲ ಬಿಜೆಪಿ ಬಲವನ್ನ ಹೆಚ್ಚಿಸಿದೆ ಅಂತ ಅಣ್ಣಾಮಲೈ ಹೇಳಿಕೊಂಡಿದ್ದಾರೆ. ಒಟ್ನಲ್ಲಿ ಎಲೆಕ್ಷನ್ ಕೊನೆಯ ದಿನದವರೆಗೂ ಅಸ್ತ್ರ ಪ್ರಯೋಗಿಸಲು ನಿರ್ಧರಿಸಿರೋ ಅಣ್ಣಾಮಲೈ ನೇತೃತ್ವದ ಬಿಜೆಪಿ ಒಂದು ಕಡೆಯಲ್ಲಿ ಸರ್ಕಾರವನ್ನ ಕುಗ್ಗಿಸೋದರ ಜೊತೆಗೆ ಬಿಜೆಪಿಯನ್ನ ಹಿಗ್ಗಿಸ್ತಾ ಇದೆ. ಈಗ ಎಲ್ಲರ ಕುತೂಹಲ ಇರೋದು ಜನರು ಏನ್ ಮಾಡ್ತಾರೆ ಅನ್ನೋದರ ಮೇಲೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.